ರಾಹುಕಾಲ ಪೂಜೆ ಅಂದ್ರೆ ಏನು ಗುರುಗಳೇ?
ರಾಹುಕಾಲದ ಪೂಜೆ ಅಂತ ಅಂದರೆ ರಾಹು ಅಂತಂದರೆ ರಾಹು ಅಂದರೆ ಬತ್ತಿ, ತುಪ್ಪ, ರಾಹು ಬ್ರಹ್ಮನ ಸೃಷ್ಟಿಯಾಗಿರತಕ್ಕಂಥ ಜಂಬಿ ಫಲ ಎಂದರೆ ಅದು ನಿಂಬೆಹಣ್ಣು.
ಹ್ಮ್ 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 ಹ್ಮ್. ಹ್ಮ್. ಹ್ಮ್ ಹ್ಮ್.
ಈ ಮೂರು ಸೇರಿ ಆ ನಿಂಬೆಹಣ್ಣಿನ ಸಿಪ್ಪೆಯಲ್ಲಿ ಏನೋ ಅದು ಹಿಂಡುಬಿಟ್ಟು ಅದರ ತುಪ್ಪವನ್ನು ಬತ್ತಿಯಲ್ಲಿ ಹಾಕಿ ಅವರು ಪ್ರಾರ್ಥನೆಯನ್ನು ಮಾಡಿದರೆ ಶುಭಕರವಾಗುತ್ತದೆ.
ಹ್ಮ್. ಹ್ಮ್.
ಅಂದರೆ ಅವರು ಎಷ್ಟು ದೀಪದಿಂದ ಪ್ರಾರಂಭ ಆಗಬೇಕು ಸ್ವಾಮಿಗಳೇ ಅಂತ ಕೇಳ್ತಾರೆ.
ಹ್ಮ್. ಹ್ಮ್.
ಅವರು ಎಷ್ಟು ದಿನದಿಂದ ಯಾ ಯಾವ ದೀಪದಿಂದ ಪ್ರಾರಂಭ ಮಾಡಬೇಕು ಅಂತಂದರೆ ಪಟ್ಟು ಹುಟ್ಟಿರತಕ್ಕಂಥವನು ಒಬ್ಬನೇ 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 ಹುಟ್ಟೋದು.
ಹ್ಮ್. ಹ್ಮ್. ಹ್ಮ್.
ಅದಕ್ಕೆ ಒಂದು ದೀಪವನ್ನು ಪ್ರಾರಂಭ ಮಾಡಬೇಕು, ಆಮೇಲೆ ಎರಡು ದೀಪವನ್ನು ಪ್ರಾರಂಭ ಮಾಡಬೇಕು.
ಹ್ಮ್. ಹ್ಮ್.
ಒಂದೊಂದು ವಾರ ಒಂದೊಂದು ದೀಪವನ್ನು ಹೆಚ್ಚಾಗಿ ಮಾಡಿಕೊಂಡು ಹೋಗುತ್ತಾ ಇದ್ದರೆ ಅವರು ನಲವತ್ತು ಎಂಟು ದಿವಸ ವ್ರತವನ್ನು ಮಾಡುತ್ತಾರೆ.
ಹ್ಮ್. ಹ್ಮ್.
ಆ ವ್ರತವನ್ನು ಮಾಡಿದಾಗ ಅಷ್ಟರ ಒಳಗಡೆ ಅವರಿಗೆ ಸಂಪೂರ್ಣವಾಗಿರತಕ್ಕಂಥ ಪೂರ್ಣ ಫಲ ಬರುತ್ತದೆ.
ಹ್ಮ್.
ಒಂದು ನಿಂಬೆಹಣ್ಣನ್ನು ಕೂಡ ಜೊತೆಯಲ್ಲಿ ತರ್ತಾರಂತೆ.
ಹ್ಮ್. ಹ್ಮ್.
ತಗೊಂಬಂದು ಆ ದೇವರ ಹತ್ರ ರಾಹುಕಾಲದ ಪೂಜೆಯಲ್ಲಿ ಸಹಸ್ರನಾಮ, ತ್ರಿಸೂತಿ, ಅಷ್ಟೋತ್ತರ ಎಲ್ಲ ಸೇರಿ ಅಲ್ಲಿ ಒಂದು ಶ್ರೀಚಕ್ರವನ್ನು ಇಟ್ಟು ಆ ಶ್ರೀಚಕ್ರವನ್ನು ಮತ್ತು ಕತ್ತಿಯನ್ನು ಇಟ್ಟು ರಾಹುಕಾಲದ ಪೂಜೆ ಶಾಕಾಂಬರಿ ಸನ್ನಿಧಾನದಲ್ಲೇ ಮಾಡುತ್ತಾರೆ.
ಹ್ಮ್. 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 ಹ್ಮ್.
ಶಾಕಾಂಬರಿ ಸನ್ನಿಧಾನದಲ್ಲಿ ಮಾಡಿದಾಗ ಅಲ್ಲಿಂದ ರಾಹುಕಾಲದ ಪೂಜೆ ಆದ ನಂತರ ಅದೇ ಭಕ್ತಾದಿಗೆ ಭಕ್ತಾದಿಗಳಿಗೆ ವಿತರಣೆಯನ್ನು ಮಾಡುತ್ತಾರೆ.
ಹ್ಮ್. ಹ್ಮ್.
ಅಂದರೆ ರಾಹುಕಾಲದಲ್ಲೇ ಏನಕ್ಕೋಸ್ಕರ ಸ್ವಾಮಿಗಳ ಸಂಕಲ್ಪವನ್ನು ಮಾಡಬೇಕು?
ಹ್ಮ್.
ರಾಹು ಉಗ್ರ ಅವತಾರವಾಗಿರ್ತಾನೆ.
ರಾಹು. ಹ್ಮ್.
ಅದಕ್ಕೆ ರಾಹುಗೆ ಶಾಂತಿಗತಿಯಾಗಿರಬೇಕು ಅಂತ ಅಂದರೆ ತುಪ್ಪದಲ್ಲೇ ದೀಪವನ್ನು ಅಂಟಿಸಬೇಕು.
ಹ್ಮ್. ಹ್ಮ್.
ಅದಕ್ಕೆ ಹೇಳೋದು ಪ್ರತಿಯೊಬ್ಬರಿಗೂ ಅಷ್ಟೇ ಕೇಳ್ತಾರೆ, ಸ್ವಾಮಿಗಳೇ ನನಗೆ ತುಂಬಾ ಕಷ್ಟ ಬಂದಿದೆ, ನಾನು ಏನು ಮಾಡಬೇಕು ಸ್ವಾಮಿಗಳೇ ಅಂತ ಅಂದ್ರೆ ಅವರ ಮನೆಯಲ್ಲಿ ಆರೋಗ್ಯವೇನಾದರೂ ಇಲ್ಲದೇ ಇದ್ದರೆ ಹಾಲನ್ನು ಅಭಿಷೇಕವನ್ನು ಮಾಡಿದರೆ ಆರೋಗ್ಯವಂತರಾಗುತ್ತಾರೆ.
ಹ್ಮ್. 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 ಹ್ಮ್.
ಮೊಸರನ್ನು ಅಭಿಷೇಕವನ್ನು ಮಾಡಿದರೆ ಮನಸ್ಸಿನಲ್ಲಿರತಕ್ಕಂಥ ಏನು ಅಕಲ್ಮುಷವೆಲ್ಲ ನಾಶವಾಗುತ್ತದೆ.
ಹ್ಮ್.
ಹೊಟ್ಟೆ ಉರಿ ಆಗ್ತಾ ಇದೆ, ನನಗೆ ಸಂಕಟವಾಗ್ತಾ ಇದೆ ಅನ್ನೋರಿಗೆ ತುಪ್ಪವನ್ನು ಅಭಿಷೇಕ ಮಾಡಿದರೆ ಅವರು ಶಾಂತಿಗತಿಯಾಗಿರ್ತಾರೆ.
ಹ್ಮ್. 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 ಹ್ಮ್.
ಮನೆಯಲ್ಲಿ ಅನ್ಯೂನ್ಯತೆ ಇಲ್ಲ, ಅದರಿಂದ ನಮಗೆ ಕಷ್ಟಕರವಾಗಿದೆ, ನಾವೇನೂ ಮಾಡಕ್ ತೋಚುತ್ತಿಲ್ಲ, ನಾವೇನು ಮಾಡ್ಬೇಕು ಸ್ವಾಮಿಗಳೇ ಅಂತಂದರೆ ಅವರು ಜೇನುತುಪ್ಪವನ್ನು ಅಭಿಷೇಕವನ್ನು ಮಾಡಿದರೆ ಅವರ ಮನಸ್ಸಿಗೆ ನೆಮ್ಮದಿಯನ್ನು ಸಿಗುತ್ತದೆ.
ಹ್ಮ್.
ಅವರಿಗೆ ದರಿದ್ರಾದೇವತೆ ಆವರಿಸಿಬಿಟ್ಟಿದೆ, ಆ ದರಿದ್ರ ದೇವತೆಯನ್ನು ವಿಮೋಚನೆ ಮಾಡಬೇಕು ಅಂದ್ರೆ ಏನಪ್ಪ ಮಾಡಬೇಕು ಅಂದ್ರೆ ಈಶಾನಾಂ ಸರ್ವವಿದ್ಯಾನಾಂ ಈಶ್ವರ ಸರ್ವಭೂತಾನಾಂ ಬ್ರಹ್ಮಾಧಿಪತಿ ಬ್ರಹ್ಮಣೋಧಿಪತಿ ಬ್ರಹ್ಮ ಹತ್ತು ಸದಾಶಿವೋಂ ಅಂತ ಹೇಳಿ ಆ ಸಕ್ಕರೆಯನ್ನು ಅಭಿಷೇಕ ಮಾಡಿದರೆ ಏನೋ ಏನಾದರೂ ದುಡ್ಡಿನ ದರಿದ್ರವಿದ್ದರೆ ಎಲ್ಲ ನಾಶವಾಗುತ್ತದೆ.
ಹ್ಮ್.
ಆದರೂ ಸಹ ನಮಗೆ ರಕ್ತಚಲನವು ಸರಿ ಇರುವುದಿಲ್ಲ, ನಾವೇನು ಮಾಡಬೇಕು ಅಂದರೆ ಹಣ್ಣಿನ ರಸವನ್ನು ಅಭಿಷೇಕ ಮಾಡಿಸಬೇಕು.
ಹ್ಮ್. ಹ್ಮ್.
ಕಬ್ಬಿನ ಜಲ್ಲೆಯ ಹಣ್ಣಿನ ರಸವನ್ನು ಕೂಡ ಅಭಿಷೇಕ ಮಾಡಿಸುವುದರಿಂದ ನಾನಾ ರೀತಿಯಾಗಿರುವತಕ್ಕಂಥ ಉನ್ನತ ಫಲ ಕೂಡ ಸಿಗುತ್ತದೆ.
ಹ್ಮ್.
ಅದರಿಂದ ಶಾಕಾಂಬರಿ ಪ್ರಾಣವಲ್ಲವೇ ವೈರಾಗ್ಯ ಸಿದ್ಧರ್ಥಂ, ನಿನಗೆ ಸಾವಿರ ಜನ ವೈರಿಗಳಿದ್ದರೂ ಸಹ ವೈರಾಗ್ಯ ಸಿದ್ಧರ್ಥಂ ಭಿಕ್ಷಾಂದೇಹಿಂಚ ಪಾರ್ವತಿ. ಅಮ್ಮ ತಾಯಿ, ಮಹಾತಾಯಿ, ನನಗೆ ಕಷ್ಟವನ್ನು ಕೊಡು, ದುಃಖವನ್ನು ಕೊಡು, ಸಹಿಸುವುದಕ್ಕೆ ಶಕ್ತಿಯನ್ನು ಕೊಡು ಎಂದು ದೇವರನ್ನ ವರವನ್ನು ಬೇಡುವಾಗ ನನಗೆ ನನ್ನ ಮಕ್ಕಳನ್ನು ಸುಖವಾಗಿರು ಎಂದು ಎಂದು ಹೇಳಬಾರದು. ನನಗೆ ಕಷ್ಟವನ್ನು ಕೊಡು, ದುಃಖವನ್ನು ಕೊಡು, ಸಹಿಸುವುದಕ್ಕೆ ಶಕ್ತಿಯನ್ನು ಕೊಡು ಅಂತ ಹೇಳಿದರೆ ತಾನಾಗೆ ಸುಖ ಬರುತ್ತದೆ. ಆದರೂ ಸಹ ನಾನೊಂದು ಹೇಳುವುದಕ್ಕೆ ಬಯಸುತ್ತೇನೆ. ಶಾಕಾಂಬರಿ ಅಂತ ಅಂತ ಕೂಡಲೇ ಆ ಅಮ್ಮನವರದು ಕೂಡ ಬನಶಂಕರಿ ಅಂದರೆ ಭಯ ಬೀಳುವತಕ್ಕಂಥ ಅವಶ್ಯಕತೆ ಇಲ್ಲ. ಮೂಲ ನಕ್ಷತ್ರ ಧನುರ್ರಾಶಿಯಾಗಿರುತ್ತದೆ ಅಮ್ಮನವರದು ಕೂಡ. ಅದಕ್ಕೆ ಮೂಲ ನಕ್ಷತ್ರದವರು ಜನನವಾದರೂ ಸಹ ಭಯ ಬೀಳುವತಕ್ಕಂಥ ಅವಶ್ಯಕತೆ ಇಲ್ಲ. ಸರಸ್ವತಿ ಪುತ್ರರಾಗಿರುತ್ತಾರೆ, ವಿದ್ಯಾವಂತರಾಗಿರ್ತಾರೆ, ಬುದ್ಧಿವಂತರಾಗಿರ್ತಾರೆ, ಜ್ಞಾನವಂತರಾಗಿರುತ್ತಾರೆ, ಚೆನ್ನಾಗಿರುತ್ತಾರೆ. ಅದರಿಂದ ಆ ಯಾರೇ ಆಗಲಿ ಆ ಬನಶಂಕರಿ ದೇವಾಲಯದ ಹೋಗಿ ಅಲ್ಲಿ ದೀಪವನ್ನು ಅಂಟಿಸಿ, ಕುಂಕುಮಾರ್ಚನೆಯನ್ನು ಮಾಡಿಸಿ, ಪಂಚಾಮೃತ ಅಭಿಷೇಕವನ್ನು ಮಾಡಿಸಿ, ಪ್ರಾಕಾರೋತ್ಸವವನ್ನು ಕೂಡ ಮಾಡಿಸಿ, ತೇರನ್ನು ಕೂಡ ಮಾಡಿದ್ದಾರೆ. ಈಗ ಚಿಕ್ಕದಾಗಿ ಆ ತೇರನ್ನು ಕೂಡ ಮಾಡಿಸಿದರೆ ಹೆಚ್ಚಿನ ಹೆಚ್ಚಾಗಿ ಅವರಿಗೆ ಸುಖಕರವನ್ನು ನೀಡಿ ಅಷ್ಟೈಶ್ವರ್ಯವನ್ನು ಕೂಡ ಕೂಡಿ ಆ ಬನಶಂಕರಿ ಅಮ್ಮನವರ ಕೃಪಾಕಟಾಕ್ಷ ಸಂಪೂರ್ಣವಾಗುತ್ತದೆ. ಅದರಿಂದ ಬನಶಂಕರಿ ಅಮ್ಮನವರಿಗೆ ಎಷ್ಟು ಹೇಳಿದರೂ ಕೂಡ ಆ ಸಾಲದಂತೆ. ಯಾಕೆಂದರೆ ಆ ಬನಶಂಕರಿ ಸನ್ನಿಧಾನದ ಮುಂದೆ ಇಬ್ಬರೇ ಇಬ್ಬರೇ ಇಟ್ಕೊಳ್ತಾ ಇದ್ರು ಪಟ್ಟು ಹಣ್ಣು ಕಾಯಿ ಇಬ್ಬರೇ, ಯಾರೂ ಇಲ್ಲ ಅಲ್ಲಿ, ಇಬ್ಬರೇ ಇಬ್ಬರು ಇಟ್ಕೊತಾ ಇದ್ರು. ಅದು ಬಿಟ್ಟರೆ ಬೇರೆ ಯಾರೂ ಇರಲಿಲ್ಲ. ಹಾಗೆಯೇ ಈಗ ಆ ಬನಶಂಕರವನ ಅನುಗ್ರಹದಿಂದ ಸಾವಿರಾರು ಜನ ಅನ್ನವನ್ನು ಊಟ ಮಾಡಿಕೊಂಡು ಆ ದೇವರ ಹೆಸರನ್ನು ಹೇಳಿಕೊಂಡ ಹೋಗುತ್ತಿರುತ್ತಾರೆ. ಆ ಬನಶಂಕರಿ ತಾಯಿಯ ಅನುಗ್ರಹ ಎಲ್ಲರಿಗೂ ಸಹ ಸುಖಕರವಾಗಿ ನೂರು ವರ್ಷದ ಕಾಲ ಆಯುರ ಆರೋಗ್ಯ ಐಶ್ವರ್ಯವನ್ನು ಕೊಟ್ಟು ಸುಖವಾಗಲಿ ಎಂದು ನಾನು ಪ್ರಾರ್ಥನೆಯನ್ನು ಕೂಡ ಮಾಡುತ್ತೇನೆ.
ನಮಸ್ಕಾರ ಸ್ವಾಮಿ.
ಆಗಲಿ, ಶುಭಮಸ್ತು, ಒಳ್ಳೆಯದಾಗಲಿ.